ಅಭ್ಯಾಸಗಳು. ಆವಾಸ ಎಂದರೆ ಜೀವಿಗಳು ವಾಸಿಸುವ ಸ್ಥಳಕ್ಕೆ ಆವಾಸ ಎನ್ನುವರು. ಮರುಭೂಮಿಯಲ್ಲಿ ಬದುಕಲು ಪಪಾಸ್ ಕಳ್ಳಿ ಹೇಗೆ ಹೊಂದಿಕೊಂಡಿವೆ? ಬಾಷ್ಪ ವಿಸರ್ಜನೆ ಮೂಲಕ ನೀರಿನ ನಷ್ಟವನ್ನು ತಡೆಯಲು ಪಪಾಸ್ ಕಳ್ಳಿಯಲ್ಲಿ ಎಲೆಗಳಿರುವುದಿಲ್ಲ. ಕಾಂಡವು ನೀರನ್ನು ಸಂರಕ್ಷಿಸುವ ರೀತಿಯಲ್ಲಿ ರಚನೆಯಾಗಿದೆ ಮತ್ತು ಕಾಂಡದಲ್ಲಿ ದ್ಯುತಿಸಂಶ್ಲೇಷಣೆ ಕ್ರಿಯೆ ನಡೆಯುತ್ತದೆ. ನೀರಿನ ಅಗತ್ಯಕ್ಕಾಗಿ ಅವುಗಳ ಬೇರುಗಳು ಮಣ್ಣಿನಲ್ಲಿ ಆಳವಾಗಿ ಹೋಗುತ್ತವೆ. ಬಿಟ್ಟ ಸ್ಥಳಗಳನ್ನು ತುಂಬಿ. ಒಂದು ನಿರ್ದಿಷ್ಟ ಆವಾಸದಲ್ಲಿ ಸಸ್ಯ ಅಥವಾ ಪ್ರಾಣಿ ಬದುಕಲು ಸಾಮರ್ಥ್ಯವನ್ನು ನೀಡುವ ನಿರ್ದಿಷ್ಟ ಲಕ್ಷಣಗಳನ್ನು ಡ್ಯಾಶ್ ಎಂದು ಕರೆಯುತ್ತೇವೆ. ಹೊಂದಾಣಿಕೆ ಎಂದು ಕರೆಯುತ್ತೇವೆ. ಭೂಮಿಯ ಮೇಲೆ ವಾಸಿಸುವ ಸಸ್ಯಗಳು ಮತ್ತು ಪ್ರಾಣಿಗಳ ಆವಾಸ ಡ್ಯಾಶ್ ಆವಾಸ ಎಂದು ಕರೆಯುತ್ತಾರೆ. ಭೂ ಆವಾಸ ಎಂದು ಕರೆಯುತ್ತಾರೆ. ನೀರಿನಲ್ಲಿ ವಾಸಿಸುವ ಸಸ್ಯಗಳು ಮತ್ತು ಪ್ರಾಣಿಗಳ ಆವಾಸವನ್ನು ಡ್ಯಾಶ್ ಆವಾಸ ಎಂದು ಕರೆಯುತ್ತಾರೆ. ಜಲ ಆವಾಸ ಎಂದು ಕರೆಯುತ್ತಾರೆ. ಮಣ್ಣು, ನೀರು ಮತ್ತು ಗಾಳಿ ಆವಾಸ ಜೈವಿಕ ಅಂಶಗಳು. ನಾವು ಪ್ರತಿಕ್ರಿಯಿಸುವಂತೆ ಮಾಡುವ ನಮ್ಮ ಸುತ್ತಲಿನ ಪರಿಸರದಲ್ಲಿ ಬದುಕಲು ಬದಲಾವಣೆಗೆ ಡ್ಯಾಶ್ ಎಂದು ಕರೆಯುತ್ತಾರೆ. ಪ್ರಚೋದನೆಗಳು ಎಂದು ಕರೆಯುತ್ತಾರೆ. ಕೆಳಗಿನ ಪಟ್ಟಿ ಸಜೀವಿಗಳಿಗೆ ಯಾವುವು? ಸಜೀವಿಗಳು ಯಾವುವು? ನೇಗಿಲು, ಒಣಬೆ, ಹೊಲಿಗೆ ಯಂತ್ರ, ರೇಡಿಯೋ, ದೋಣಿ, ದೋಣಿ, ನೀರಿನ ಹಯಸಿಂತ್, ಎರೆಹುಳು. ಉತ್ತರ: ನೇಗಿಲು, ಹೊಲಿಯುವ ಯಂತ್ರ, ರೇಡಿಯೋ, ದೋಣಿ, ನೀರಿನ ಹಯಸಿಂತ್. ಜೀವಿಗಳು ಯಾವುದಾದರೂ ಎರಡು ಲಕ್ಷಣಗಳನ್ನು ತೋರಿಸುವ ನಿರ್ಜೀವ ವಸ್ತುಗಳಿಗೆ ಒಂದು ಉದಾಹರಣೆ ಕೊಡಿ. ಉದಾಹರಣೆ: ಕಾರು, ಬೈಸಿಕಲ್, ಗಡಿಯಾರ ಮುಳ್ಳು. ಗಡಿಯಾರದ ಮುಳ್ಳು. ಈ ಕೆಳಗಿನ ಪಟ್ಟಿ ಮಾಡಿರುವ ಸಜೀವ ವಸ್ತುಗಳು ಯಾವುವು? ಈ ಹಿಂದೆ ಜೀವಿಗಳ ಒಂದು ಭಾಗ ಭಾಗವಾಗಿತ್ತು. ಬೆಣ್ಣೆ, ಹದ ಮಾಡಿದ ಚರ್ಮ, ಮಣ್ಣು, ಉಣ್ಣೆ, ವಿದ್ಯುತ್ ದೀಪ, ಅಡುಗೆ ಎಣ್ಣೆ, ಉಪ್ಪು, ಸೇಬು, ರಬ್ಬರ್. ಉತ್ತರ: ಬೆಣ್ಣೆ, ಹದ ಮಾಡಿದ ಚರ್ಮ, ಉಣ್ಣೆ, ಸೇಬು, ರಬ್ಬರ್. ಜೀವಿಗಳ ಸಾಮಾನ್ಯ ಲಕ್ಷಣಗಳನ್ನು ಪಟ್ಟಿ ಮಾಡಿ. ಉಸಿರಾಟ, ವಿಸರ್ಜನೆ, ಪ್ರಚೋದಕ ಪ್ರತಿಕ್ರಿಯೆ, ಸಂತಾನೋತ್ಪತ್ತಿ, ಬೆಳವಣಿಗೆ, ಚಲನೆ, ಮಾತನಾಡುವುದು, ನೋಡುವುದು. ಹುಲ್ಲುಗಾವಲಿನಲ್ಲಿ ವಾಸಿಸುವ ಪ್ರಾಣಿಗಳಲ್ಲಿ ಜೀವಿಸಲು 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 ವೇಗವಾಗಿ ಓಡುವುದು ಮುಖ್ಯ ಏಕೆ? ವಿವರಿಸಿ. ಹುಲ್ಲುಗಾವಲಿನಲ್ಲಿ ಸಿಂಹದಂತಹ ಭಕ್ಷ್ಯ ಪ್ರಾಣಿಗಳಿಂದ ತಪ್ಪಿಸಿಕೊಳ್ಳುವ ಅವಶ್ಯಕತೆ ಜಿಂಕೆಯಂತಹ ಪ್ರಾಣಿಗಳಿಗೆ. ಆದ್ದರಿಂದ ಅವುಗಳು ವೇಗವಾಗಿ ಓಡುತ್ತವೆ.